ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲಿಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಯಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಪ್ರದಿಯಾಃ ತಾನ್ ನಮಸ್ಸೇ ಗುರು ಮಮ. ಹರಿ ಓಂ ಶ್ರೀ ಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ನೂರ ಎಂಬತ್ತು ಗದ್ಯ ರೂಪ ಶಾಸ್ತ್ರ ಪ್ರಮೇಯವಾಗಿದೆ. ಎಂಬತ್ತೊಂದನೇ ಗದ್ಯ ಪುರಾಣ ಪುರುಷೋತ್ತಮ. ಪ್ರಸ್ತುತ ಬ್ರಹ್ಮಪುರಾಣವನ್ನು ಚಿಂತಿಸುತ್ತಿದ್ದೆವು. ಮುಂದಿನ ವಾಕ್ಯ ಚಿನ್ಮಾತ್ರಾಣಿ ಇಂದ್ರಿಯಾಣಿ ಆಹುಹು ಮುಕ್ತಾನಾಮಪಿ ಅನ್ಯದೈವತು ತಾನ್ಯೇವ ಜಡಯುಕ್ತಾನಿ ಹಿ ಅಭಿನ್ನಾನಿ ಸ್ವರೂಪತಃ ಎಂಬುದು ವೇದವ್ಯಾಸರು ನಮ್ಮ ಸ್ವರೂಪ ದರ್ಶನವನ್ನು ಮಾಡಿಸುತ್ತಿದ್ದಾರೆ. ಅಂದರೆ ಪುರುಷೋತ್ತಮ ದರ್ಶನವನ್ನು ಮಾಡಿಸುತ್ತಿದ್ದಾರೆ ಎಂದರ್ಥ. ಪುರುಷೋತ್ತಮವನ್ನು ಹೇಗೆ ಕಾಣಬೇಕು, ಎಲ್ಲಿ ಕಾಣಬೇಕು ಎಂಬುದೇ ಇದರ ತಾತ್ಪರ್ಯ. ಚಿನ್ಮಾತ್ರಾಣಿ ಇಂದ್ರಿಯಾಣಿ, ಪ್ರತಿಯೊಬ್ಬರ ಜೀವರ ಸ್ವರೂಪ ಶರೀರ ಎಂಬತಕ್ಕಂತಹದ್ದು ಚಿನ್ಮಾತ್ರ. ಚಿನ್ನಂದರೆ ಜ್ಞಾನ ಸ್ವರೂಪರು. ಜ್ಞಾನ, ಸಾಧಾರಣ ಜ್ಞಾನ ಯಾವುದು? ನಾನು, ನನ್ನದು, ನನ್ನ ಇರುವಿಕೆ, ಸತ್ತಾ. ನಾವು ಇರತಕ್ಕಂಥ ಸತ್ತಾ ಜ್ಞಾನ ಏನಿದೆ, ಸ್ವರೂಪ ಸತ್ತಾ ಇದೆ ಜ್ಞಾನ. ನಾನಿದ್ದೇನೆ ಎಂಬ ಪ್ರಮಿತಿ, ನಾನಿದ್ದೇನೆ, ನಾನು ತಿಳಿಯುತ್ತಿದ್ದೇನೆ ಎಂಬುದು ಪ್ರಮಿ ಪ್ರವೃತ್ತಿ. ಎಕ್ಸಿಸ್ಟೆನ್ಸ್ ಮತ್ತು ನೋಯಿಂಗ್ the existence ಅನ್ನೋದು ನಾವು ಏನು ಹೇಳ್ತೀವಿ, ಇದು ಸ್ವರೂಪದ ಪ್ರತಿಯೊಬ್ಬ ಜೀವನ ಮೂಲ ಗುಣ. ಭಗವಂತನ ಎಲ್ಲಿದ್ದಾನೆ ಪುರುಷೋತ್ತಮ ಅಂದರೆ ಚಿನ್ಮಾತ್ರಾಣಿ ಇಂದ್ರಿಯಾಣಿ ಆಹು ಮುಕ್ತಾನಾಮಪಿ ಅನ್ಯದೈವತು ತಾನ್ಯೇವ ಜಡಯುಕ್ತಾನಿ ಅಭಿನ್ನಾನಿ ಸ್ವರೂಪತಃ.
ಮುಕ್ತನಾದ ಜೀವನಿಗೆ ಬಾಹ್ಯ ಇಂದ್ರಿಯಗಳು ಇರುವುದಿಲ್ಲ, ಲಿಂಗ ಶರೀರ ಇರುವುದಿಲ್ಲ. ಅವರಿಗೆ ಸ್ವರೂಪದಲ್ಲಿಯೇ ಭಗವಂತನನ್ನು ಕಾಣುತ್ತಾರೆ. ಸತುಚಿತಾನಂದ ರೂಪ, ಆನಂದ ರೂಪವಾಗಿರ್ತಕ್ಕಂಥ ಭಗವಂತ ಬಿಂಬರೂಪವನ್ನು ಸ್ಪಷ್ಟವಾಗಿ ತಿಳಿಯುತ್ತಾರೆ ಮುಕ್ತರು. ಮುಕ್ತರಾಗುವ ಬಗ್ಗೆ ಹೇಗೆ ಎಂಬ ದೊಡ್ಡ ಶಂಕೆ ಇದ್ದಾಗ ನಾವು ಸಂಸಾರಾವಸ್ಥೆಯಲ್ಲಿ ಇದ್ದೇವೆ. ಮುಕ್ತರೂ ಸಹ ಒಂದು ಕಾಲದಲ್ಲಿ ಸಂಸಾರಾವಸ್ಥೆಯಲ್ಲಿ ಇದ್ದರು. ಇದ್ದಾಗ ಏನು ಮಾಡಿದರು? ನಮಗೆ ಬೇಡವಾದ ಬಾಹ್ಯವಾದ ಅನಾದ ಕಾಮ ಕರ್ಮಗಳು ನಮಗೆ ಅನಿಷ್ಟವಾದದ್ದು ತನ್ನ ವಸ್ತು ಅಲ್ಲ ಎಂದು ಭಗವಂತನನ್ನು ಧ್ಯಾನಿಸಿದರು. ಅವನ ಅಪರೋಕ್ಷ ಜ್ಞಾನದಿಂದ ಅದನ್ನು ಬೇರ್ಪಡಿಸಿಕೊಂಡರು. ಅದೇ ಸ್ವರೂಪ ಆವಿರ್ಭಾವ ರೂಪವಾದ ಮೋಕ್ಷ ಎನಿಸಿತು. ನಮಗೆ ಆ ಜ್ಞಾನ ಬಂದಿಲ್ಲವಾದ್ದರಿಂದ ಬಾಹ್ಯ ವಿಷಯಗಳಲ್ಲೇ ನಾವು ಮನಸ್ಸು ಇಂದ್ರಿಯಗಳು ಕೆಲಸ ಮಾಡುತ್ತಿರುವುದರಿಂದ ಪ್ರತಿಯೊಂದು ಬಂಧಕ ರೂಪವಾಗಿದೆ. ಎಂದಿಗೆ ಬಾಹ್ಯ ವ್ಯಾಪಾರವನ್ನು ಸಂಪೂರ್ಣವಾಗಿ ನಿಲ್ಲಿಸುತ್ತೇವೆಯೋ ಅಂದೇ ಮೋಕ್ಷ ಎಂದು ಹೆಸರು. ಅದಕ್ಕಾಗಿ ಶ್ರೀ ಪುರಂದರದಾಸರು ನಿಮ್ಮಲ್ಲೇ ಇರತಕ್ಕಂಥ ಪುರುಷೋತ್ತಮನ್ನು ತಿಳಿದುಕೊಳ್ಳಿ ಎಂಬ ಮಂತ್ರವನ್ನು ಉಪದೇಶಿಸಿದ್ದಾರೆ. ಅದೇ ಪುರಾಣ ಪುರುಷೋತ್ತಮ. ವೇದವ್ಯಾಸದೇವರು ತಿಳಿಸಿದ ಈ ಪುರಾಣ ಪುರುಷೋತ್ತಮನ ಚಿತ್ರಣ ಭಾಗವತ ಎರಡನೆಯ ಸ್ಕಂದದ ಎರಡನೇ ಅಧ್ಯಾಯದ ಇಪ್ಪತ್ತ್ಮೂರನೇ ಶ್ಲೋಕದಲ್ಲಿ ವೇದವ್ಯಾಸರು ಭಾಗವತದಲ್ಲಿ ನುಡಿದು ತೋರಿಸಿದ್ದಾರೆ. ಭಗವಂತ ಮಾತ್ರ ಅನಾದಿ ಅನಂತ ಕಾಲಕ್ಕೂ ಎಲ್ಲ ಪ್ರಕೃತಿಗಳಿಂದ ಭಿನ್ನನಾಗಿರತಕ್ಕಂಥವನು. ಉಳಿದ ಎಲ್ಲ ಜೀವರು ಸಹ ಪ್ರಕೃತಿಯಿಂದ ಆವರಕರಾಗಿರುತ್ತಾರೆ. ಆದ್ದರಿಂದ ವೇದವ್ಯಾಸ ದೇವರೇ ಇದರ ಮಹತ್ವ ವಿಷಯವನ್ನು ನಮಗೆ ತಿಳಿಸ್ತಾ ಇದ್ದಾರೆ. ಈ ಬಾಹ್ಯ ಶರೀರದಲ್ಲಿ ಇರತಕ್ಕಂಥದ್ದು ಹೇಗೆ ನಾವು ಪಾರಾಗಬೇಕು ಎಂಬತಕ್ಕಂಥದ್ದು ಮೂವತ್ತ ಇಪ್ಪತ್ತ್ಮೂರನೇ ಶ್ಲೋಕ ಹೇಳ್ತಾ ಇದೆ. ಯದಿ ಪ್ರಯಾಸ್ಯತಃ ಪಾರಮೇಷ್ಠಂ ವೈಹಾಯಾಸನಾಮುತ ಯದ್ವಿಹಾರಂ ಅಷ್ಟಾಧಿಪತ್ಯಂ ಗುಣಸನ್ನಿವಾಯೇ ಸಹೇವ ಗಚ್ಚನ್ ಮನಸೇಂದ್ರಿಯಶ್ಚ.
ಇದರ ಅರ್ಥವನ್ನು ವಿವರಿಸಕ್ಕೋಸ್ಕರವಾಗಿ ಬ್ರಹ್ಮಪುರಾಣದ ವಾಕ್ಯವನ್ನು ಶ್ರೀ ವೇದವ್ಯಾಸ ದೇವರೇ ನುಡಿದು ತೋರಿಸಿದ್ದಾರೆ. ಭಾಗವತ ಎಂಬತಕ್ಕಂಥದ್ದು ವೇದವ್ಯಾಸರಿಂದ ರಚಿತವಾಗಿರ್ತಕ್ಕಂಥದ್ದು. ಅವರು ವಿಶೇಷಾಕಾರವಾಗಿ ನಮ್ಮ ಸ್ವರೂಪದಲ್ಲಿರ್ತಕ್ಕಂಥ ಪುರುಷನನ್ನು ತಿಳಿಯಿರಿ ಎಂಬ ಇಚ್ಛೆಯಿಂದ ಬೋಧಿಸಿದ್ದಾರೆ. ಯದಿ ಪ್ರಯಾಸ ಯಥಾ ಪಾರಮೇಷ್ಟಂ ವೈಹಾಯ ಸನಾಮತ ಯದ್ವಿಹಾರಂ ಅಷ್ಟಾಧಿಪತ್ಯಂ ಗುಣಸನ್ನಿವಾಪೇ ಸಹೈವ ಗಚ್ಚನ್ ಮನಸೇಂದ್ರಿಯಶ್ಚ. ಇದರರ್ಥ, ದೇಹ ಉತ್ಕ್ರಮಣ ಮಾಡಿದ ಯೋಗಿಗಳು ಹೊಂದುವ ಸ್ಥಾನದ ಗತಿಯನ್ನು ಈ ಶ್ಲೋಕದಿಂದ ತಿಳಿಸ್ತಾ ಇದ್ದಾರೆ. ನಾವು ದೇಹದಲ್ಲಿ ಬಂಧಿತರಾಗಿದ್ದೇವೆ. ದೇಹದಿಂದ ಹೊರಗೆ ಬರತಕ್ಕಂಥ ಕಾಲಕ್ಕೆ ಉತ್ಕ್ರಮಣಾವಸ್ಥೆ ಎಂದು ಹೆಸರು. ಈ ಉತ್ಕ್ರಮಣಾವಸ್ಥೆಯಲ್ಲಿ ಪೂರ್ವವಾಗಿ ಹೇಗೆ ನಾವು ಸಿದ್ಧತೆಯಾಗಿರಬೇಕು ಅಂದರೆ, ಚೆನ್ನಾಗಿ ಪಕ್ವಾದ ಭಕ್ತಿ ಮೊದಲಾದ ಸಾಧನ ಉಳ್ಳವನಾಗಿದ್ದರೆ ದೇಹ ಉತ್ಕ್ರಮಣ ನಂತರ ಬ್ರಹ್ಮನ ಲೋಕವನ್ನು ಅಂದರೆ ಪಾರಮೇಷ್ಟಂ ಸೇರುವನು. ಪ್ರಮಾಣ್ಯಾತಿ ಅಥವಾ ಮಹದಾದಿ ಲೋಕಗಳಿಗೆ ಸಿದ್ಧರ ವಿಹಾರ ಲೋಕಕ್ಕೆ ಸೇರುತ್ತಾನೆ. ಹೇಗೆ ಸಾಧ್ಯವಾಗುತ್ತೆ ಅಂದರೆ, ಅಣಿಮಾದಿ ಐಶ್ವರ್ಯವಿರುವ ವೈಕುಂಠದ ಅಮುಕ್ತ ಸ್ಥಾನಕ್ಕೆ ಹೋಗುತ್ತಾನೆ. ಈ ಯೋಗಿಗಳಿಗೆ ಪರಮ ಮುಕ್ತಿ ಇನ್ನೂ ಬಂದಿಲ್ಲವಾದ್ದರಿಂದ ಜಡ ಮನಸ್ಸು ಇಂದ್ರಿಯಗಳೊಂದಿಗೆ ಹೋಗುತ್ತಾನೆ. ಅನಂತರ ಬ್ರಹ್ಮ ಪ್ರಳಯದಲ್ಲಿ ಬ್ರಹ್ಮನೊಂದಿಗೆ ತನಗೆ ಯೋಗ್ಯವಾದ ಮೋಕ್ಷವನ್ನು ಹೊಂದುತ್ತಾನೆ. ಭೂಮಿ, ಅಂತರಿಕ್ಷ, ಸ್ವರ್ಗ, ತ್ರಿಲೋಕ್ಯ ಎಂದ ಹೆಸರು ಮೂರು ಲೋಕಗಳು. ಹೊರಗಣೆ ಅಂದರೆ ಬಹಿಹಿ, ಮಹಲ್ಲೋಕ ಮೊದಲಾದವುಗಳು. ಯೋಗ ಸಿದ್ಧರ ಸ್ಥಿತಿಯನ್ನು ಹೊಂದುತ್ತಾನೆ. ಸತ್ಯಲೋಕ ಬ್ರಹ್ಮನಾಡಿಯಿಂದ ಉತ್ಕ್ರಮಣ ಹೊಂದಿದ ಪ್ರತೀಕಾಲಂಬನ ಯೋಗಿಗಳು ಹೊಂದುತ್ತಾರೆ. ವೈಕುಂಠದ ಅಮುಕ್ತ ಸ್ಥಾನ ಅಪ್ರತಿಕಾಲಾಂಬರು ಹೊಂದುತ್ತಾರೆ. ಮಹದಾದಿ ಲೋಕಗಳನ್ನು ಬೇರೆ ನಾಡುಗಳಲ್ಲಿ ಉತ್ಕ್ರಾಂತಿ ಹೊಂದಿದವರು ಹೊಂದುತ್ತಾರೆ. ಸ್ವಚ್ಛ ಲೋಕದಲ್ಲಿ ತಮ್ಮ ಅಂತರಾತ್ಮನಾದ ಪವನನನ್ನು, ವೈಕುಂಠದಲ್ಲಿ ಹರಿಯನ್ನು ಜ್ಞಾನಿಗಳು ಹೊಂದುತ್ತಾರೆ ಎಂದರ್ಥ.
ಈ ಲೋಕಗಳು ಕೇವಲ ಕರ್ಮಾಚರಣೆಯಿಂದ ಪಡೆಯಲಾಗುವುದಿಲ್ಲ, ಜ್ಞಾನದಿಂದಲೇ ಸಾಧ್ಯವಾಗುತ್ತದೆ. ಈ ಲೋಕವನ್ನು ಸೇರಿದ ಮೇಲೆ ಪುನರುತ್ಪತ್ತಿ ಇಲ್ಲವದಾಗಿ ಭಕ್ತಿಯೇ ಮೊದಲಾದ ಸಾಧನೆಗಳ ಪರಿಪಾಕಕ್ಕಾಗಿ ಯೋಗಿ ವಾಸ ಮಾಡುತ್ತಾನೆ. ಈ ವಿಷಯದಲ್ಲಿ ವೇದವ್ಯಾಸ ದೇವರು ನುಡಿದ ಈ ವಾಕ್ಯಕ್ಕೆ ಶ್ರೀಮದಾನಂದ ತೀರ್ಥರು ಭಾಗವತಾತ್ಪರ್ಯ ರೂಪವಾಗಿ ಬ್ರಹ್ಮ ಪುರಾಣದ ವಾಕ್ಯವನ್ನೇ ಉದಾಹರಿಸುತ್ತಾ ಇದ್ದಾರೆ. ಚಿನ್ಮಾತ್ರಾಣಿ ಇಂದ್ರಿಯಾಣಿ ಆಹು ಮುಕ್ತಾನಾಮನ್ಯ ದೇವತಾಂ ತಾನ್ಯೇವ ಜಡಯುಕ್ತಾನಿ ಹಿ ಅಭಿನ್ನಾನಿ ಸ್ವರೂಪತಃ. ಮುಕ್ತರ ಇಂದ್ರಿಯಗಳು ಚಿನ್ಮಯ ಕಾರಣ ಅವು ಜೀವನ ಸ್ವರೂಪದಿಂದ ಅಭಿನ್ನ, ಅಂದರೆ ಜೀವನ ಸ್ವರೂಪವೇ ಆಗಿದೆ ಎಂದರ್ಥ. ಆದರೆ ಈ ಇಂದ್ರಿಯಗಳು ಸಂಸಾರಾವಸ್ಥೆಯಲ್ಲಿ ಜಡ ಇಂದ್ರಿಯಗಳ ಮಿಶ್ರಣವಾಗಿರುತ್ತದೆ. ಅಂದರೆ ಸಂಸಾರಾವಸ್ಥೆಯಲ್ಲಿರುವ ಜೀವಿ ಭೂಮಿ, ಅಂತರಿಕ್ಷ, ಸ್ವರ್ಗ ಲೋಕವನ್ನು ಹೊಂದುವುದು ಯಾಗಾದರೆ ಕಾಮಕರ್ಮಗಳಿಂದ. ಆದರೆ ಈ ಲೋಕಗಳಿಂದ ಮೇಲಿರುವ ಲೋಕಗಳನ್ನು ಹೊಂದಬೇಕಾದರೆ ಜ್ಞಾನದಿಂದಲೇ ಸಾಧ್ಯ. ಮಹಾಯೋಗಿಗಳು ಅಂದರೆ ಅಪರೋಕ್ಷ ಜ್ಞಾನಿಗಳು ತಪಸ್ಸು, ಯೋಗ ಮತ್ತು ನಿರಂತರ ಧ್ಯಾನದಿಂದ ಮುಕ್ತರಾದವರು ಸೇರುವ ಸ್ಥಾನ ಅಂದರೆ ಮೂರು ಲೋಕಗಳು, ಭೂಮಿ, ಅಂತರಿಕ್ಷ, ಸ್ವರ್ಗಗಳು ಮೇಲೆ ಇದೆ. ಇಂತಹ ಮಹಾಯೋಗಿಗಳಿಗೆ ಪುನರ್ಜನ್ಮ ಇರುವುದಿಲ್ಲ ಎಂದು ಹೇಳಿ ಬ್ರಹ್ಮತರ್ಕದಲ್ಲೂ ಸಹ ತಿಳಿಸಲ್ಪಟ್ಟಿದೆ. ವೇದವ್ಯಾಸದೇವರು ಮೂರು ಮಾರ್ಗವನ್ನು, ಮೂರು ಲೋಕವನ್ನು ಚಿಂತಿಸಿ ನಮ್ಮಲ್ಲಿ ಉಪದೇಶ ಮಾಡಿದರು. ಆದರೆ ನಾವು ಅದನ್ನು ವಿಶೇಷವಾಗಿ ಏನು ತಿಳಿದುಕೊಳ್ಳಬೇಕು? ಪುರಾಣ, ಪುರುಷ, ಉತ್ತಮ, ಮೂರು ಮೂರು ಲೋಕಗಳು ಮೂರು ಮೂರು ಅಕ್ಷರದಿಂದ ಇಲ್ಲಿ ವರ್ಣಿತವಾಗಿದೆ. ಪುರಾಣ, ನಾವು ಹಿಂದೆ ಯಾವ ಲೋಕದಲ್ಲಿದ್ದೆವು? ಮೂರೇ, ಅಂದರೆ ಈ ತಕ್ಷಣದ ಹಿಂದೆ ಭೂಮಿ, ಅಂತರಿಕ್ಷ ಮತ್ತು ಸ್ವರ್ಗಲೋಕದಲ್ಲಿ ತಿರುಗಾಡುತ್ತಿದ್ದೇವೆ. ಇದು ಎಷ್ಟು ಬಾರಿ ಆಗಬೇಕು? ಅಸಂಖ್ಯ ರೀತಿಯಲ್ಲಿ ನಡೆಯುತ್ತಾ ಇದೆ. ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಜೀವರುಗಳು ಬಂದು ಭೂಮಿಯಲ್ಲಿ ಬರುತ್ತಾರೆ, ಭೂಮಿಯಿಂದ ಅಂತರಿಕ್ಷ ಲೋಕಕ್ಕೆ ಹೋಗುತ್ತಾರೆ, ಅಲ್ಪಕಾಲ ಸ್ವರ್ಗಲೋಕದಲ್ಲಿರುತ್ತಾರೆ, ಮತ್ತೆ ಭೂಮಿ ಲೋಕಕ್ಕೆ ಬರುತ್ತಾರೆ, ಅಂತರಿಕ್ಷ ಲೋಕಕ್ಕೆ ಹೋಗುತ್ತಾರೆ. ಅಲ್ಲಿ ಕೆಲವರು ನರಕಾದಿಗಳಿಗೆ ಹೋಗುತ್ತಾರೆ, ಮತ್ತೆ ಭೂಮಿ ಲೋಕಕ್ಕೆ ಬರುತ್ತಾರೆ. ಹೀಗೆ ಎಷ್ಟು ಸಾರಿ ನಡೆದಿದೆ ಎಂಬುದು ಕೇವಲ ಪುರುಷೋತ್ತಮನಿಗೆ ತಿಳಿದಿದೆ. ಯಾವ ಪುರುಷನಿಗೂ ತನ್ನ ಹಿಂದಿನ ಎಷ್ಟು ಜನ್ಮ, ಎಷ್ಟು ಕಾಲ, ಯಾವ ಲೋಕದಲ್ಲಿದ್ದೇನೆ ಎಂಬತಕ್ಕಂಥ ಸ್ಮರಣೆ ಭಗವಂತ ಕೊಡುವುದಿಲ್ಲ, ಕೊಟ್ಟಿಲ್ಲ. ಯಾಕೆ ಯಾಕೆ ಕೊಟ್ಟಿಲ್ಲ ಅಂದರೆ ಪುರುಷೋತ್ತಮ ತನ್ನ ಅಧೀನದಲ್ಲಿರ್ತಕ್ಕಂಥ ಶಕ್ತಿಯನ್ನು, ಜ್ಞಾನವನ್ನು ಪುರುಷರಾದ ಜೀವರುಗಳಿಗೆ ಕೊಡುವುದಿಲ್ಲ. ತನ್ನ ಉತ್ತಮತ್ವವನ್ನು ಹೇಗೆ ತಿಳಿಯಬೇಕು? ಭಗವಂತನಿಗೆ ಭೂತ ಭವ್ಯ ಪ್ರವಚ ಒಂದು ಮೂರು ಕಾಲದ ತ್ರಿಕಾಲ ಜ್ಞಾನಿ ಎಂದು ಹೆಸರು. ಮನುಷ್ಯರಿಗೆ ಅಲ್ಪ ಕಾಲದ ಜ್ಞಾನವೂ ಇರುವುದಿಲ್ಲ, ಏಕೆಂದರೆ ಅವರ ಅಜ್ಞಾನಮಯ ರೂಪದಲ್ಲಿರುತ್ತಾರೆ. ಆದ್ದರಿಂದ ಭಗವಂತನಿಗೂ ಮತ್ತು ಜೀವರಿಗೂ ಅಜಗಜಾಂತರ ವ್ಯತ್ಯಾಸವಿರುತ್ತದೆ. ಆದರೂ ಪ್ರತಿ ಜೀವನಿಗೆ ಒಳಗಡೆ ಇರ್ತಕ್ಕಂಥ ಇಂದ್ರಿಯಗಳು ಹೇಗಿದೆ? ಚಿನ್ಮಾತ್ರಾಣಿ ಇಂದ್ರಿಯಾಣಿ, ಎಲ್ಲವೂ ಜ್ಞಾನಾತ್ಮಕವಾದದ್ದು. ಮುಕ್ತ ಜೀವರು ಅದನ್ನು ಸ್ಪಷ್ಟವಾಗಿ ಅನುಭವಿಸುತ್ತಾರೆ. ಆದರೆ ಸಂಸಾರಿ ಜೀವಿಗಳು ಪ್ರಾಕೃತವಾದ ಇಂದ್ರಿಯಗಳ ಜೊತೆನೆ ಮಿಶ್ರಿತವಾಗಿರುತ್ತದೆ. ಈ ಮಿಶ್ರಣವಾಗಿರುವುದರಿಂದ ಯೋಗ್ಯವಾದ ಜ್ಞಾನ ಬರುವುದಿಲ್ಲ. ಇದನ್ನು ಹೋಗಲಾಡಿಸಿಕೊಳ್ಳುವುದಕ್ಕೆ ಏನು ಮಾಡಬೇಕು? ಪವನಸ್ಯಾಪಿ ಅಂತರಾತ್ಮ ಯಹ ತಂ, ನಮ್ಮೊಡನೆ ಭಗವಂತನಿದ್ದಾನೆ. ಪವನ ಅಂದರೆ ವಾಯುದೇವರನ್ನು ಕಳುಹಿಸಿಕೊಟ್ಟಿದ್ದಾನೆ. ನಾವು ಉಸಿರಾಡುತ್ತೇವೆ. ಉಸಿರು ಎಲ್ಲಿಂದ ಇದೆ? ಹೊರಗಡೆಯಿಂದ ಒಳಗಡೆ ಹೋಗುತ್ತೆ, ಒಳಗಡೆಯಿಂದ ಹೊರಗೆ ಬರುತ್ತೆ. ನಾವು ಒಳಗಡೆ ಕೂತಿದ್ದೇವೆ, ನಮಗೆ ಅಲ್ಲಿ ಆಹಾರವನ್ನು ತಂದುಕೊಡತಕ್ಕಂಥವನು ಯಾರೋ? ಹೊರಗಡೆಯಿಂದ ಬರತಕ್ಕಂಥ ವಾಯುದೇವರು. ಬಂದೀಖಾನೆಂದು ರೂಮಿನಲ್ಲಿ ಕುಳಿತಿದ್ದಾಗ ಹಣ್ಣು ಹಂಪಲು ನೀರು ಹೊರಗಡೆಯಿಂದ ಹೇಗೆ ತಂದು ಕೊಡುತ್ತಾರೋ ಹಾಗೆ ವಾಯುದೇವರು ಹೊರಗಡೆಯಿಂದ ಒಳಗೆ ಬಂದು ನಮ್ಮನ್ನು ರಕ್ಷಣೆ ಮಾಡುತ್ತಿದ್ದಾರೆ ಉಸಿರು ರೂಪದಲ್ಲಿ, ಪ್ರಾಣಶಕ್ತಿಯಾಗಿ. ನಾವು ಅವರ ಸ್ಮರಣೆಯನ್ನೇ ಮಾಡುತ್ತಿಲ್ಲ. ನಾವು ಸ್ಮರಣೆ ಮಾಡಿದರೆ ಪವನದಲ್ಲಿರ್ತಕ್ಕಂಥ ಪವನಾಂಶ ಅಂದರೆ ಪವನಶ್ಚ ಅಂತರಾತ್ಮ ಚ ಇತೀವ, ಆ ವಾಯುದೇವರಲ್ಲೇ ಒಳಗಡೆ ಇರ್ತಕ್ಕಂಥವನು ಭಗವಂತ. ಆ ಭಗವಂತನ ಅನುಗ್ರಹ ನಾವು ಸಂಪಾದಿಸಿಕೊಂಡಾಗ ಈ ಉಸಿರಿನಿಂದ ಈ ಶರೀರದಲ್ಲಿ ವಾಯುದೇವರು ಹೇಗೆ ಹೊರಗೆ ಬರುತ್ತಾರೋ ಗಾಳಿ ರೂಪದಲ್ಲಿ ಜೀವನು ಹೊರಗೆ ಬರಬಹುದು, ಅಂದರೆ ಲಿಂಗ ಶರೀರದಿಂದ ಬೇರ್ಪಡಬಹುದು ಅಂತ ಅರ್ಥ. ಆದ್ದರಿಂದ ಇದನ್ನು ಯೋಗ ಅಂತ ಹೆಸರು. ಯೋಗ ಅಂದರೆ ಏನು? ವಾಯುದೇವರ ಅಂದರೆ ಉಸಿರನ್ನು ಬಿಗಿ ಹಿಡಿದು ತನಗೆ ಬೇಕಾದ ಮಾರ್ಗದಲ್ಲಿ ಬರುವುದು. ಬರುವುದಂದೇನು? ಆ ಉಸಿರಿನಲ್ಲಿರತಕ್ಕಂಥ ಶಕ್ತಿ ಭಗವಂತ ಕೊಟ್ಟಿರ್ತಕ್ಕಂಥ, ವಾಯುದೇವರಿಗೆ ಕೊಟ್ಟಿರತಕ್ಕಂಥ ಶಕ್ತಿ. ಆ ಶಕ್ತಿ ವಾಯುದೇವರು ಜೀವರಿಗೆ ಅನುಗ್ರಹ ಮಾಡಿದಾಗ ಆ ಅನುಗ್ರಹ ರೂಪದಿಂದ ಜೀವ ಭಗವಂತನ ಕಾಣಲಿಕ್ಕೆ ಸೂಕ್ಷ್ಮನಾಡಿಯಿಂದ ಬ್ರಹ್ಮನಾಡಿಯಿಂದ ಹೊರಗೆ ಬರಲು ಸಾಧ್ಯ. ನಮಗೆ ನವನಾಡಿಗಳಿದೆ. ನವನಾಡಿಗಳಲ್ಲಿ ನಾವು ಎಂದಾದರೂ ಹೊರಗಡೆ ಬರಬಹುದಲ್ಲ, ಯಾಕೆ ಆಗುತ್ತಿಲ್ಲ? ನಮ್ಮನ್ನು ಭಗವಂತಲ್ಲಿ ಬಂಧಿಸಿ ಇಟ್ಟಿದ್ದಾನೆ. ಪ್ರಕೃತಿ ಎಂಬ ಸತ್ವಗುಣ, ರಜೋಗುಣ, ತಮೋಗುಣ ಎಂಬ ಮೂರು ಹಗ್ಗಗಳನ್ನು ಬಂಧಿಸಿ ಇಟ್ಟಿದ್ದಾನೆ. ಇದನ್ನು ಬಿಚ್ಚುವರು ಯಾರು? ಗಾಳಿ ರೂಪದಲ್ಲಿ ಇರತಕ್ಕಂಥ ಪವನ. ಪವನ ಅಂದರೆ ಏನು? ಪಾವನನಾಗಿರ್ತಕ್ಕಂಥವನು. ಪಾವನ ಅಂದರೆ ಏನು? ಪ್ರಕೃತಿ ಗುಣದಿಂದ ಮುಕ್ತನಾದವನು. ಅಕಣಶ್ಮಃ. ಅಕಣಶ್ಮಃ ಅಂದರೆ ಏನು? ತಾನು ಜ್ಞಾನಿಯಾಗಿ ಪ್ರಕೃತಿ ಏನೂ ಬಾಧಿಸದೇ ಇರತಕ್ಕಂಥ ಅವನು ವಾಯುದೇವರು. ಅವರ ವಿಶೇಷ ಚರಣಗಳಿಗೆ ನಾವು ನಮಸ್ಕರಿಸುವಾಗ ಅವರ ವಿಶೇಷ ಪ್ರಸಾದದಿಂದ ಪ್ರಕೃತಿ ಗುಣದಿಂದ ನಾವು ವಿಮೋಚನೆ ಹೊಂದುತ್ತೇವೆ. ಇದನ್ನೇ ಯೋಗ ಎಂದ ಹೆಸರು. ಇದರಿಂದ ವಾಯುದೇವರ ಒಳಗಡೆ ಇರತಕ್ಕಂಥ ಪವನಶ್ಚ ಅಂತರಾತ್ಮ ಯಾರು? ಭಗವಂತ ಪುರುಷೋತ್ತಮ. ಅವನನ್ನು ನಾವು ಕಾಣಬಹುದು. ಅವನ ಇಷ್ಟ, ಅವನ ದೃಷ್ಟಿ ನಮ್ಮ ಮೇಲೆ ಬಿದ್ದಾಗ ಈ ಶರೀರ ನವ ಮಾರ್ಗದಲ್ಲಿ ಬಿಟ್ಟು ಇನ್ನು ಎರಡು ಮಾರ್ಗವನ್ನು ಇದೆ. ಒಂದು ಯಾವ ನಾಭಿ, ಅದು ಹುಟ್ಟುವುದಕ್ಕೆ. ಇನ್ನೊಂದು ಬ್ರಹ್ಮನಾಡಿ, ಅದು ಹೊರಗೆ ಎಕ್ಸಿಟ್. ಒಂದು ಎಂಟ್ರಿ ಮತ್ತು ಎಕ್ಸಿಟ್. ಎಂಟ್ರಿ ಆಗಿದೆ ಹೊಕ್ಕಳಿಂದ ಹೊರಗೆ ಬರುವುದಕ್ಕೆ ಬ್ರಹ್ಮನಾಡಿಯಿಂದ ಬರಬೇಕು. ನಾವು ಈ ಮಾರ್ಗವನ್ನು ಎಷ್ಟು ಬೇಗ ತಿಳಿಯುತ್ತೇವೆಯೋ ಆಗ ಪ್ರಕೃತಿ ಬಂಧದಿಂದ ನಾವು ವಿಮೋಚನೆಗೊಳ್ಳಬಹುದು. ಆದ್ದರಿಂದ ಇದರಲ್ಲಿ ಮೂರು ವಿಧವಾದ ಜೀವರ ಉಪಾಸನೆ ನಾವು ನೋಡಬಹುದು. ಅದು ಯಾವುದು ಎಂದರೆ ವಿಶೇಷಂಚ ದರ್ಶಯತಿ ಎಂದು ಬ್ರಹ್ಮಸೂತ್ರ ಭಾಷ್ಯದಲ್ಲಿ ತಿಳಿಸಿದ್ದಾರೆ. ಅಂತಃಪ್ರಕಾಶಕರು ಅಂದರೆ ಅಗ್ನಿ ಮೊದಲಾದ ಬಾಹ್ಯಾಧಿಷ್ಠಾನಗಳಲ್ಲಿ ಭಗವಂತನ ಅವತಾರಗಳ ದರ್ಶನ ಪಡೆಯುವರು ದರ್ಶಯತಿ. ಸರ್ವಪ್ರಕಾಶಕರು ಅಂದರೆ ಸರ್ವತ್ರ ಅಪರೋಕ್ಷ ಜ್ಞಾನವುಳ್ಳವರು, ವ್ಯಾಪ್ತವಾದ ಭಗವದ್ ರೂಪ ಮತ್ತು ಸಕಲ ವಸ್ತುಗಳ ಸ್ಥಿತವಾದ ಭಗವದ್ ರೂಪ ನೋಡಬಲ್ಲವರು. ಋಷಿಗಳು ಅಂತಃಪ್ರಕಾಶರು, ದೇವತೆಗಳು ಸರ್ವಪ್ರಕಾಶಕರು, ಮನುಷ್ಯೋತ್ತಮರು ಬಹಿರ್ಪ್ರಕಾಶಕರು, ಮಹಿಪ್ರಕಾಶರು.
ಹೊರಗಡೆ ಸಾಲಿಗ್ರಾಮ, ನಮ್ಮ ತಂದೆ ತಾಯಿಗಳು, ಗುರು ಹಿರಿಯರು, ತತ್ವಾಭಿಮಾನಿ ದೇವತೆಗಳು, ವಾಯುದೇವರು, ಇವರಲ್ಲಿ ನಾವು ಕಾಣತಕ್ಕಂಥದ್ದು ಮಾನುಷೋತ್ತಮರು. ಋಷಿಗಳು ಅಂತಃಪ್ರಕಾಶಕರು ಅಂದರೆ ವಾಯುದೇವರು ಒಳಗಡೆ ಇರತಕ್ಕಂಥ ಭಗವಂತನ ಕಾಣಬಹುದು. ದೇವತೆಗಳು ಅಂದರೆ ವಿಶ್ವದಲ್ಲಿ, ಇಡೀ ವಿಶ್ವದಲ್ಲಿ ಪ್ರತಿ ಕಣ ಕಣದಲ್ಲೂ ಸಹ ವಾಯುದೇವರನ್ನು ಹಾಗೂ ಭಗವಂತನನ್ನು ಕಂಡು ಆರಾಧಿಸತಕ್ಕಂಥವರು. ಆದ್ದರಿಂದ ಎಲ್ಲೆಲ್ಲೂ ಕಾಣುವರು ದೇವತೆಗಳು ಅತಿ ಉತ್ತಮರು. ತಮ್ಮ ಶರೀರದಲ್ಲಿ ಮಾತ್ರ ವಾಯುದೇವರು ಒಳಗಡೆ ಕಾಣತಕ್ಕಂಥವರು ಋಷಿಗಳು ಮಧ್ಯಮರು. ಕೇವಲ ತಮ್ಮ ತಂದೆ ತಾಯಿಗಳು, ಗುರು ಹಿರಿಯರು ಮತ್ತು ತತ್ವಾಭಿಮಾನಿ ದೇವತೆಗಳಲ್ಲಿ ಕಾಣತಕ್ಕಂಥವರು ಅಧಮರು, ಅವರು ಮಾನುಷ್ಯೋತ್ತಮರು, ಅವರು ಬಹಿಪ್ರಕಾಶರು ಎಂದು ಹೆಸರು. ಇದು ಅವರವರ ಯೋಗ್ಯತಾನುಸಾರವಾಗಿ ಇರುವುದರಿಂದ ಪ್ರತಿ ಜೀವರು ಈ ಮೂರು ಮಾರ್ಗವನ್ನು ಅನುಸರಿಸಿರುತ್ತಾರೆ. ನಾವು ಮೊಟ್ಟ ಮೊದಲಿಗೆ ಭೂಮಿ, ಅಂತರಿಕ್ಷ ಮತ್ತು ಸ್ವರ್ಗಲೋಕವನ್ನು ಬಿಟ್ಟು ಸತ್ಯಲೋಕ, ತಪೋಲೋಕ, ಜನ ಜನೋಲೋಕ ಮತ್ತು ತಪೋಲೋಕ, ಬ್ರಹ್ಮಲೋಕಕ್ಕೆ ಅಪೇಕ್ಷೆ ಪಡಬೇಕಾದರೆ ಜ್ಞಾನವುಳ್ಳವರಾಗಲೇಬೇಕು. ಕರ್ಮದಿಂದ, ಯಜ್ಞಾದಿಗಳಿಂದ ಸತ್ಯಲೋಕ, ತಪೋಲೋಕ, ಬ್ರಹ್ಮಲೋಕ ಸಿದ್ಧಿಸುವುದಿಲ್ಲ. ಅದರಂತೆ ಇಲ್ಲಿನ ಜ್ಞಾನ, ಯಜ್ಞ ಎಂದರೆ ಯೋಗ, ಯೋಗದಿಂದ ಒಳಗಡೆ ಇರತಕ್ಕಂಥ ಪವಮನನ್ನು, ವಾಯುದೇವರನ್ನು ವಿಶೇಷವಾಗಿ ನಾವು ಅನುಸಂಧಾನ ಮಾಡುವುದರಿಂದ ವಾಯುದೇವರ ಒಳಗಡೆ ಇರತಕ್ಕಂಥ ಪುರುಷೋತ್ತಮನಾದ ಭಗವಂತನ ಆರಾಧನೆಯನ್ನು ಮಾಡಿಕೊಂಡು ಅವನ ಅನುಗ್ರಹವನ್ನು ಸಂಪಾದನೆ ಮಾಡಿಕೊಳ್ಳಬಹುದು. ಈ ಪವಮ ಪವನ ಅವನ ಒಳಗಡೆ ಇರ್ತಕ್ಕಂಥ ಪಾವನಾಶ, ಪವನ ಒಳಗಡೆ ಇರ್ತಕ್ಕಂಥ ಅವನ ಪವನ ಅಂತರ್ಯಾಮಿ, ಪವನಶ್ಚ ಅಂತರಾತ್ಮ ಯಾರು ಅಂದರೆ ಪುರುಷೋತ್ತಮ. ನಾವು ಪುರುಷರು ಅಂದರೆ ಲಿಂಗ ಶರೀರದ ಒಳಗಡೆ ಹೊರಗಡೆ ಶರೀರದಿಂದ ಬಂಧಿತರಾಗಿರುವರು. ಈ ಬಂಧಿತರಾಗಿರೋ ಸ್ಪರ್ಶ ಮಾಡುವರು ಪವನರು ಅಂದರೆ ಏನರ್ಥ? ಅವರು ಬಾಹ್ಯ ಸ್ಪರ್ಶಾದಿಗಳಿಂದ ಶುದ್ಧರಾದವರು ಅಂತ ಅರ್ಥ. ಪ್ರಕೃತಿಯಿಂದ ಶುದ್ಧರಾದವರು. ಶುದ್ಧರಾದವರು ಅಂದ್ರೇನು? ಪ್ರಕೃತಿ ಇದ್ದರೂ ಇಲ್ಲದಂತೆ ಇರುವವರು ಅವರು ಪವ ಪವನರು, ಪಾವನರು ಎಂದು ಹೆಸರು. ಅವರ ಒಳಗೆ ಇರತಕ್ಕಂಥ ಪವನ ಶಾಂತರಾತ್ಮ ಪುರುಷೋತ್ತಮ. ಇಷ್ಟು ರಹಸ್ಯವನ್ನು ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ತಿಳಿಸಿಕೊಟ್ಟಿದ್ದಾರೆ.
ಇಲ್ಲಿ ವಿಶೇಷವಾದ ಚಿಂತನೆ ಹಲವು ದಿನಗಳ ಕಾಲ ನಾವು ಮಾಡಬಹುದು. ಪೂರಕ, ರೇಚಕ, ಕುಂಭಕಗಳಿಂದ ಭಗವಂತ ವಾಯುದೇವರ ವಿಶೇಷ ಸಂಪತ್ತನ್ನು, ವಿಶೇಷ ಅನುಗ್ರಹವನ್ನು ಸಂಪಾದಿಸಬೇಕು. ಕುಂಭಕದಲ್ಲಿ ಮಾಡಿದಾಗ ವಾಯುದೇವರು ನಮ್ಮ ಸಮೀಪದಲ್ಲಿರುತ್ತಾರೆ. ಅವರ ಸ್ಪರ್ಶ ಮಾಡಿ ಅವರ ಶಕ್ತಿಯನ್ನು ಪಡೆದುಕೊಂಡು ಕುಂಭಕ ಶಕ್ತಿಯಿಂದ ಸಹಸ್ರನಾಡಿಯ ಮೂಲಕವಾಗಿ ಬ್ರಹ್ಮನಾಡಿಯಿಂದ ನಮ್ಮ ಮಾರ್ಗವನ್ನು ನಾವು ಬರಬೇಕು. ವಾಯುದೇವರ ಸಹಾಯದಿಂದ ಬ್ರಹ್ಮನಾಡಿಯನ್ನು ಹೊಡೆದು ಹೊರಗೆ ಬಂದಾಗ ಅದು ತಪೋಲೋಕ, ಜನೋಲೋಕ, ಬ್ರಹ್ಮಲೋಕಕ್ಕೆ ದಾರಿಯನ್ನು ಮಾಡಿಕೊಡುತ್ತದೆ. ಆದ್ದರಿಂದ ಎಲ್ಲರೂ ವಾಯುದೇವರ ಭಕ್ತರಾಗಿರಬೇಕು ಎಂಬುದು ಮೊಟ್ಟ ಮೊದಲನೇ ವಿಷಯ. ನಂತರದಲ್ಲಿ ಪವನ ಒಳಗಡೆ ಇರತಕ್ಕಂಥ ಭಗವಂತ ಪುರುಷೋತ್ತಮ ಅವನೇ ನಮ್ಮ ಬಿಂಬ, ಅವನ ದರ್ಶನವನ್ನು ಮಾಡಬೇಕು ಎಂಬ ತಮ್ ಎಂಬ ಉತ್ಕಟ ಅಪೇಕ್ಷೆ ಇರಬೇಕು. ಇದೆಲ್ಲವನ್ನು ಕ್ರೋಢೀಕರಿಸಿ ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ದಿವ್ಯ ಮಂತ್ರವನ್ನು ನಮಗೆ ಉಪದೇಶಿಸಿದ್ದಾರೆ. ಈ ಮಂತ್ರವನ್ನು ನಾವು ಎಂದಿಗೆ ಸಿದ್ಧಿ ಮಾಡಿಕೊಳ್ಳುತ್ತೇವೆಯೋ ಅಂದು ಭಗವಂತನ ವಿಶೇಷ ಪ್ರಸಾದ ಸಾಧ್ಯವಾಗುವುದು. ಇಂತಹ ವಿಶೇಷ ಜ್ಞಾನವನ್ನು ಒದಗಿಸಿದ ಪುರಂದರದಾಸರು ಅವರ ಅಂತರ್ಯಾಮಿಯತ್ತ ಪುರಂದರ ವಿಠಲ. ನಾವು ಹೇಗೆ ಪವನ ಪವನ ಮತ್ತು ಪವನ ಅಂತರಾತ್ಮ ಅಂತ ನಾವು ತಿಳಿಯುತ್ತೇವೆಯೋ ಹಾಗೆ ಪುರಂದರದಾಸರಲ್ಲೂ ಪವನ ಇದ್ದಾನೆ. ಅವರ ಅಂತರ್ಯಾಮಿಯರ್ಥ ಪುರಂದರ ವಿಠಲನ್ನು ಹೇಗೆ ತಿಳಿಯುತ್ತೇವೆಯೋ ಹಾಗೆ ಸಕಲ ಪುರುಷರಲ್ಲಿ ಅಂತರ್ಯಾಮಿಯಾಗಿರ್ತಕ್ಕಂಥ ಪುರುಷೋತ್ತಮ ಎಂದು ತಿಳಿದಾಗ ಎಲ್ಲರೊಳಗೆ ಇರತಕ್ಕಂಥ ಪುರುಷೋತ್ತಮ ನಮ್ಮ ಬಿಂಬ. ಅವನ ವಿಶೇಷ ಅನುಗ್ರಹದಿಂದ ಮಾತ್ರ ಸಾಧ್ಯ. ಅವನೇ ಸ್ವತಂತ್ರ ಸಾರ್ವಭೌಮ. ಇದನ್ನು ಆರಾಧನೆ ಮಾಡುವುದೇ ಬಿಂಬೋಪಾಸನೆಯಾಗಿದೆ. ಇಂತಹ ಅಮೂಲ್ಯವಾದ ಅತ್ಯಂತ ಅರ್ಥ ರಸಭರಿತವಾದ ಮಂತ್ರವನ್ನು ಉಪದೇಶಿಸಿದ ಸುಪುರಂದರದಾಸರು ನಮಸ್ಕರಿಸಿ ಅವರು ಅಂತರ್ಯಾಮಿ ಪುರಂದರ ವಿಠಲನ್ನು ನಮಸ್ಕರಿಸಿ ಇಂತಹ ವಿಶೇಷ ಜ್ಞಾನ ಒದಗಿದ್ದು ಕೇವಲ ನಮ್ಮ ಮಾತಾಪಿತೃ ವಿಶೇಷ ಅನುಗ್ರಹ ರೂಪದಿಂದ, ತಂದೆ ತಾಯಿಗಳು ಮತ್ತು ಗುರು ಹಿರಿಯರ ಅನುಗ್ರಹ ವಿಶೇಷದಿಂದ, ತತ್ವಾಭಿಮಾನಿ ದೇವತೆಯ ಪ್ರಸಾದದಿಂದ ಮತ್ತು ವಾಯುದೇವರ ವಿಶೇಷ ಅನುಗ್ರಹ ರೂಪವಾಗಿದೆ. ಇವರೆಲ್ಲರೂ ಅಸ್ವತಂತ್ರರು, ಸ್ವತಂತ್ರ ಭಗವಂತ ಲಕ್ಷ್ಮೀನಾರಾಯಣರು ಮಾತ್ರ. ಅವರ ವಿಶೇಷ ಸಂದರ್ಶನ ಆಗಬೇಕು. ಅವನೇ ನಮ್ಮ ಬಿಂಬರೂಪನಾಗಿದ್ದಾನೆ, ಅವನೇ ಪುರುಷೋತ್ತಮ ಎಂಬ ಚಿಂತನೆಯನ್ನು ಶ್ರೀ ಪುರಂದರದಾಸರು ಮಾಡಿಸಿದ್ದಾರೆ. ಆದ್ದರಿಂದ ಇವರೆಲ್ಲರಿಗೂ ನಾವು ಭೂಯಿಷ್ಠಾಂತಿರಮ ಉಕ್ತಿಮಿದೇಮ, ಭೂಯಿಷ್ಠಾಂತಿರಮ ಉಕ್ತಿಮಿದೇಮ.